ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕಚೇರಿ ಸಂಘದ ವತಿಯಿಂದ jagalur ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಅನಿರ್ದಿಷ್ಟ ಅವಧಿ ಮುಷ್ಕರ ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪ್ರತಿಭಟನಾಕಾರರು ತಾಲೂಕು ಕಚೇರಿಯ ಮುಂಭಾಗ ಜಮಾಯಿಸಿ ಅನಿರ್ದಿಷ್ಟ ಧರಣಿ ಕೂತು ತಮ್ಮ ಕರ್ತವ್ಯಗಳಿಗೆ ಹಾಜರಾಗದೆ ಪ್ರತಿಭಟನೆಯನ್ನು ನಡೆಸಿದರು. ಇದೇ ವೇಳೆ ಸಂಘದ ತಾಲೂಕು ಅಧ್ಯಕ್ಷ ವರಕಾವಲ್ ಅರುಣ್ ಕುಮಾರ್ ಮಾತನಾಡಿದವರು, ಗ್ರಾಮಾಡಳಿತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ಸೇವಾ ಸೌಲಭ್ಯಗಳು ಒದಗಿಸಲು ಮತ್ತು ಮೊಬೈಲ್ ಆಪ್ಗಳಲ್ಲಿ ನಿರಂತರ ಕೆಲಸ ಮಾಡುವಂತೆ ಹೇರಲಾಗುತ್ತಿರುವ ಒತ್ತಡ ನಿಲ್ಲಿಸಬೇಕು. ಹಾಗೆ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಸೂಚಿಸದಂತಿರಬೇಕು. 21 ತಾಂತ್ರಿಕ ಆಪ್ಗಳ ನಿರ್ವಹಣೆಗೆ ಸೂಕ್ತ ಸಲಕರಣೆ ನೀಡಬೇಕು. ಪ್ರಯಾಣ ಭತ್ಯೆ 300 ರೂಪಾಯಿ ಮಾಡಬೇಕು. ಹಾಗೆ ನಿಯಮ 6ನ್ನು ಮರುಚಾಲನೆ ನೀಡಬೇಕು ಮತ್ತೆ ರ್ಯಾಂಕಿಂಗ್ ವ್ಯವಸ್ಥೆ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿದರು.
ಈ ದಿನ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರೋ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಹಲವಾರು ಬೇಡಿಕೆಗಳ ಈಡೇರಿಕೆ ಹಾಗೂ ನಮಗೆ ಆಗ್ತಿರೋ ಕೆಲಸದ ಒತ್ತಡದಿಂದ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಮುಷ್ಕರವನ್ನು ನಾವು ದಿನಾಂಕ 26/9/2024ರಿಂದ ಆರಂಭ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ಈ ಮುಷ್ಕರವನ್ನ ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮಗೆ ಹಲವಾರು ರೀತಿಯ ತೊಂದರೆಗಳು ನಮ್ಮ ಇಲಾಖೆಯಲ್ಲಿ ಇದ್ದಾವೆ. ಆ ಇಲಾಖೆಗಳನ್ನ ಪರಿಹಾರ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಹಲವಾರು ಬಾರಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ಆದ್ರೂ ಕೂಡ ನಮ್ಮ ಬೇಡಿಕೆಗಳು ಈಡೇರಿದಿಲ್ಲ. ಅದರಲ್ಲಿ ಪ್ರಮುಖವಾದವು ಅಂತ ಹೇಳಿದ್ರೆ, ನಮಗೆ ರೂಲ್ 6 ಅನ್ನೋ ಒಂದು ವರ್ಗಾವಣೆ ಆದೇಶ ಇತ್ತು. ಆ ವರ್ಗಾವಣೆ ಆದೇಶವನ್ನ ಈಗ ರದ್ದುಪಡಿಸಿದ್ದಾರೆ. ದಯಮಾಡಿ ಅದನ್ನೊಂದು ವರ್ಗಾವಣೆಯನ್ನ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದಾದ್ಮೇಲೆ ನಮಗೆ ಅಧಿಕ ಒತ್ತಡದ ಕೆಲಸ, ಅಧಿಕ ಒತ್ತಡದಲ್ಲಿ ನಿಲ್ಲುವುದಕ್ಕೆ ಪ್ರಮುಖವಾದಂತಹ ಒಂದು ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ ರ್ಯಾಂಕಿಂಗ್ ವ್ಯವಸ್ಥೆ ಆಗ್ತಾ ಇದೆ. ದಯಮಾಡಿ ಸರ್ಕಾರ ಈ ರ್ಯಾಂಕಿಂಗ್ ವ್ಯವಸ್ಥೆಯನ್ನ ತಡಿಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಅದಾದ್ಮೇಲೆ ಕೆಲಸದ ಒತ್ತಡದಿಂದ ನಮ್ಮ ಇಲಾಖೆಯಲ್ಲಿ <clears throat> ಇದುವರೆಗೂ 50ಕ್ಕಿಂತ ಹೆಚ್ಚು ಜನ ಮೃತರಾಗಿದ್ದಾರೆ. ಇವತ್ತು ಬೆಳಗ್ಗೆಯನ್ನು ಕೂಡ ಒಬ್ರು ಪ್ರಥಮ ದರ್ಜೆ ಸಹಾಯಕರು ಕೂಡ ಮೃತರಾಗಿದ್ದಾರೆ ಹೃದಯಾಘಾತದಿಂದ. ಅದನ್ನ ಹೇಳೋದಕ್ಕೆ ನಾನು ಬಹಳ ವಿಷಾದಿಸ್ತೀನಿ. ಇಂಥ ಘಟನೆಗಳು ನಮ್ಮ ಇಲಾಖೆಯಲ್ಲಿ ಮತ್ತೆ ನಡಿಬಾರ್ದು ಅಂತ ಹೇಳಿದ್ರೆ ನಮಗೆ ಈ ಸರ್ಕಾರ ತರ್ತಾ ಇರೋ ಈ ಒತ್ತಡಗಳು ಕೆಲಸ ಕಾರ್ಯಗಳಲ್ಲಿ ಹಲವಾರು ಬದಲಾವಣೆಗಳಾಗುತ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮಗೆ ಕೆಲವು ಮೂಲಭೂತ ಸೌಕರ್ಯಗಳ ಕೊರತೆಗಳಿದ್ದಾವೆ. ಆ ಮೂಲಭೂತ ಸೌಕರ್ಯಗಳ ಕೊರತೆಗಳನ್ನ ನೀಗಿಸ್ಬೇಕಂತೇಳಿ ಸರ್ಕಾರದ ಮೂಲಕ ಒಂದು ಅಂಶವನ್ನ ಸರ್ಕಾರಕ್ಕೆ ತರಕ್ಕೆ ಬಯಸ್ತಾ ಈ ಒಂದು ಮುಷ್ಕರವನ್ನು ಆರಂಭ ಮಾಡಿದ್ದೀವಿ.
ಸಂಘದ ಗೌರವಾಧ್ಯಕ್ಷ ಶಿವರಾಜ್, ಉಪಾಧ್ಯಕ್ಷ ಜಯಕುಮಾರ್, ಕಾರ್ಯದರ್ಶಿ ಮಹೇಶ್, ಪದಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ದಿಲೀಪ್, ಅಜ್ಜಪ್ಪ, ಕೀರ್ತಿಂಜಯ, ಆರ್ಐ ಧನಂಜಯ್, ರೂಪಾ, ಲಂಕೇಶ್ ಸೇರಿದಂತೆ ಇತರೆ ಸಿಬ್ಬಂದಿಗಳು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.